ಎಲ್ಲರಿಗೂ ನಮಸ್ಕಾರಗಳು. ಕನ್ನಡದ ಗಾದೆ ಮಾತು. ಈ ಗಾದೆ ಮಾತು ತುಂಬ ಪ್ರಸಿದ್ಧವಾಗಿದೆ. ಇದು ಹಿರಿಯರ ಹೇಳಿದ ಅನುಭವದ ಮಾತು. ಬೆಳ್ಳಗಿರುವುದು ಹಾಲಲ್ಲ. ಪೀಠಿಕೆ. ಗಾದೆ ವೇದಕ್ಕೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. Bellgiruvadella halalaa. ಇದರ ಅರ್ಥ ಎಲ್ಲರನ್ನೂ ಒಳ್ಳೆಯವರು ಎಂದು ತೀರ್ಮಾನಿಸುವ ಹಾಗಿಲ್ಲ. ವಿವರಣೆ. ನಮ್ಮ ಹಿರಿಯರ ಮಾತು ಇದೆ. ಅವರು ಪ್ರತಿಯೊಬ್ಬರನ್ನು ನಂಬಿ ಮೋಸ ಹೋಗಿರುವುದರಿಂದ ನಾವು ಮಾಡಿದ ತಪ್ಪು ನಮ್ಮ ಮಕ್ಕಳು ಮಾಡಬಾರದು ಎಂದು ಈ ಮಾತನ್ನು ಹೇಳಿರುತ್ತಾರೆ. ಮನುಷ್ಯನ ನಿಜ ಸ್ವಭಾವ ತಿಳಿದುಕೊಳ್ಳದೆ ಅವರು ಒಳ್ಳೆಯವರು ಎಂದು ನಿರ್ಧರಿಸುವುದು ಒಳ್ಳೆಯದಲ್ಲ ಎನ್ನುವುದನ್ನು ಈ ಗಾದೆ ಮಾತು ತಿಳಿಸುತ್ತದೆ. ಉಪಸಂಹಾರ. ಹೊಳೆಯುವುದೆಲ್ಲ ವಜ್ರ ಬಂಗಾರ ಅಲ್ಲ ಎನ್ನುವುದು ಈ ಗಾದೆ ಮಾತಿನ ಅರ್ಥವಾಗಿದೆ. ಈ ಗಾದೆ ತುಂಬ ಪ್ರಸಿದ್ಧವಾಗಿದೆ. ನಿಮಗೂ ಕೂಡ ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.